ನಮಸ್ಕಾರ ಸ್ನೇಹಿತರೆ, ಭಾರತ ಹಲವು ಧರ್ಮಗಳ ಜನ್ಮಸ್ಥಳ ಹಾಗೂ ವಿವಿಧ ಸಂಸ್ಕೃತಿಗಳಿಂದ ಸಮೃದ್ಧವಾಗಿರುವಂಥ ಒಂದು ದೇಶ. ವಿಶೇಷವಾಗಿ ಸಾವಿರಾರು ದೇವಾಲಯಗಳಿರುವಂತಹ ನೆಲೆಯು ಗೂಡಾಗಿರುವಂತಹ ಒಂದು ಸುಂದರವಾದ ಮತ್ತು ಬಲಿಷ್ಠವಾದ ದೇಶವಾಗಿ ಹೆಸರಿಸಿಕೊಂಡಿದೆ. ಇಲ್ಲಿ ಸುಮಾರು ಒಂದು ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ ಒಟ್ಟು 50,000ಕ್ಕೂ ಹೆಚ್ಚು ದೇವಾಲಯಗಳು ಇರಬಹುದು ಎಂದು ಹೇಳಲಾಗುತ್ತೆ. ಹಾಗೆ ಭಾರತದ ಪ್ರತಿಯೊಂದು ದೇವಾಲಯವೂ ವಿಶಿಷ್ಟವಾದ ಆಧ್ಯಾತ್ಮಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಕೂಡ ಹೊಂದಿದೆ. ಈ ಪವಿತ್ರ ಸ್ಥಳಗಳು ಕೇವಲ ನಂಬಿಕೆಯ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುವುದಲ್ಲದೆ ಅವುಗಳ ವಾಸ್ತುಶಿಲ್ಪ ಶೈಲಿಯು ನಮ್ಮ ಇತಿಹಾಸ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಲಕ್ಷಾಂತರ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಇಲ್ಲಿ ಈ ದೇವಾಲಯಗಳಿಗೆ ಸ್ಥಳೀಯ ಮತ್ತು ವಿದೇಶಿ ಭಕ್ತಾದಿಗಳು ಕೋಟಿಗಳವರೆಗೆ ದೇಣಿಗೆ ನೀಡುತ್ತಾರೆ. ಈ ದೇವಾಲಯಗಳು ವರ್ಷಗಳಲ್ಲಿ ಅಧಿಕ ಸಂಪತ್ತನ್ನು ಸಂಗ್ರಹಿಸುತ್ತವೆ. ನಂಬಿಕೆ ಮತ್ತು ಕೃತಜ್ಞತೆಯ ಸಂಕೇತವಾಗಿ ನೀಡಲಾದ ಈ ದೇಣಿಗೆಗಳನ್ನು ದೇವಾಲಯಗಳ ಚಿನ್ನ, ವಜ್ರಖಚಿತವಾದ ಆಭರಣಗಳು ಮತ್ತು ಅಮೂಲ್ಯವಾದ ಕಲಾಕೃತಿಗಳು ಸೇರಿದಂತೆ ಅಪಾರ ಸಂಪತ್ತನ್ನು ಸಂಗ್ರಹಿಸಲು ಕಾರಣವಾಗಿವೆ. ಪ್ರತಿದಿನ ಈ ಪವಿತ್ರ ಸ್ಥಳಗಳು ಧಾರ್ಮಿಕ ಹಬ್ಬಗಳನ್ನು ಮತ್ತು ಆಚರಣೆಗಳನ್ನು ಆಯೋಜಿಸುತ್ತವೆ. ಆಶೀರ್ವಾದ ಮತ್ತು ಆಧ್ಯಾತ್ಮಿಕ ತೃಪ್ತಿಯನ್ನು ಬಯಸುವ ಅಸಂಖ್ಯಾತ ಭಕ್ತರನ್ನು ಸಹ ಆಕರ್ಷಿಸುತ್ತವೆ. ಭಾರತೀಯ ದೇವಾಲಯಗಳ ಒಟ್ಟು ಸಂಪತ್ತು ಸಾವಿರಾರು ಕೋಟಿಗಳನ್ನು ಮೀರಿಸಿರುವಂಥದ್ದು. ಅವು ಉತ್ತಮ ಆಧ್ಯಾತ್ಮಿಕ ಸ್ಥಳಗಳು ಕೂಡ ಆಗಿವೆ. ಅವುಗಳಲ್ಲಿ ಭಾರತದ ಅತ್ಯಂತ ಶ್ರೀಮಂತ ದೇವಾಲಯಗಳು ಯಾವುವು ಎಂಬುದನ್ನು ತಿಳಿಯೋಣ ಬನ್ನಿ. ಪದ್ಮನಾಭಸ್ವಾಮಿ ದೇವಾಲಯ. ಕೇರಳದ ತಿರುವನಂತಪುರಂನಲ್ಲಿರುವ ಪದ್ಮನಾಭಸ್ವಾಮಿ ದೇವಾಲಯವು ಭಾರತದ ಅತ್ಯಂತ ಶ್ರೀಮಂತ ದೇವಾಲಯ ಮಾತ್ರವಲ್ಲದೆ ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯ ಎಂಬ ಬಿರುದನ್ನು ಸಹ ಹೊಂದಿದೆ. ಭೂಗತ ಕೋಣೆಗಳನ್ನು ಹೊಂದಿರುವ ಈ ಪ್ರಾಚೀನ ದೇವಾಲಯವು ಸುಮಾರು ಇದರಲ್ಲಿ 1 ಟ್ರಿಲಿಯನ್ ಮೌಲ್ಯದ ಗುಪ್ತ ನಿಧಿ ಇದೆ ಎಂದು ಅಂದಾಜಿಸಲಾಗುತ್ತದೆ. ಇಲ್ಲಿ ಭಕ್ತರು ತಮ್ಮ ನಂಬಿಕೆ ಮತ್ತು ಭಕ್ತಿಯ ಸಂಕೇತವಾಗಿ ಆಭರಣಗಳು, ವಿಗ್ರಹಗಳು ಮತ್ತು ಚಿನ್ನದ ಆಭರಣಗಳನ್ನು ಕಾಣಿಕೆ ರೂಪದಲ್ಲಿ ನೀಡುತ್ತಾರೆ. ಅದರ ಪ್ರಮುಖ ಸಂಪತ್ತುಗಳಲ್ಲಿ ಇದು ಕೂಡ ಒಂದು. ವಿಷ್ಣುವಿನ ಚಿನ್ನದ ಪ್ರತಿಮೆ ಸುಮಾರು 500 ಕೋಟಿಗಳೆಂದು ಅಂದಾಜಿಸಲಾಗಿದೆ. ಸರಿಸುಮಾರು 1,20,000 ಕೋಟಿ ರೂಪಾಯಿಗಳಷ್ಟು ಪದ್ಮನಾಭಸ್ವಾಮಿ ದೇವಾಲಯವು ಅಪಾರ ಸಂಪತ್ತಿನ ಸಂಕೇತವಾಗಿ ನಿಲ್ಲುತ್ತದೆ. ಪದ್ಮನಾಭ ದೇವಾಲಯವು ವೈಷ್ಣವರ 108 ಪವಿತ್ರ ಪೂಜಾ ಸ್ಥಳಗಳಲ್ಲಿ ಒಂದಾಗಿದೆ. ಇದರ ಐತಿಹಾಸಿಕ ಮಹತ್ವವು ಮಧ್ಯಕಾಲೀನ ತಮಿಳು ಸಾಹಿತ್ಯದಿಂದ ಬಂದಿದೆ. ಶತಮಾನಗಳ ಕಾಲಾವಧಿಯಲ್ಲಿ ದೇವಾಲಯವು ವಾಸ್ತುಶಿಲ್ಪದ ವಿಸ್ತರಣೆಗಳಿಗೆ ಒಳಗಾಯಿತು. 16ನೇ ಶತಮಾನದಲ್ಲಿ ಅದರ ಭವ್ಯವಾಗಿ ಅಲಂಕರಿಸಲ್ಪಟ್ಟ ಗುಮ್ಮಟ ಸೇರಿದಂತೆ ಪ್ರಮುಖ ಬದಲಾವಣೆಗಳನ್ನು ಸಹ ಮಾಡಲಾಯಿತು.
ಈ ದೇವಾಲಯದಲ್ಲಿ ಒಟ್ಟು 6 ಕೊಠಡಿಗಳಿದ್ದು, ಅದರಲ್ಲಿ ಬಿ ಕೊಠಡಿ ವಿಶೇಷ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ ಎಂಬುದು ಎಲ್ಲರಿಗೂ ತಿಳಿದಿರುವಂತೆ ವಿಚಾರ. ಇತರ ಕೊಠಡಿಗಳಂತೆ ಇದು ಸಹ ದೇವಾಲಯದ ಖಜಾನ ಭಾಗವಲ್ಲ. ಈ ಪವಿತ್ರ ಕೊಠಡಿ ಈ ಶ್ರೀ ಪದ್ಮನಾಭ ಸ್ವಾಮಿಯೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿರಬಹುದು ಎಂಬ ದೈವಿ ಅಂಶವನ್ನು ಜನರು ಒಪ್ಪಿಕೊಳ್ಳುತ್ತಿದ್ದಾರೆ. ಹಾಗೆಯೇ ಅಪಾರವಾದ ಸಂಪತ್ತನ್ನು ಸಹ ಹೊಂದಿರಬಹುದೆಂಬ ಊಹೆಯನ್ನು ಸಹ ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಈ ದೇವಸ್ಥಾನವು ಭಾರತ ದೇಶದ ಶ್ರೀಮಂತ ದೇವಸ್ಥಾನಗಳ ಪಟ್ಟಿಗಳಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಬನ್ನಿ ಸ್ನೇಹಿತರೆ, ಎರಡನೇ ಸ್ಥಾನದಲ್ಲಿರುವಂಥ ದೇವಸ್ಥಾನ ಯಾವುದೆಂಬುದನ್ನು ನೋಡೋಣ. ಎರಡನೇ ಸ್ಥಾನದಲ್ಲಿ ಇರುವಂಥದ್ದು ತಿರುಪತಿ ಬಾಲಾಜಿ ದೇವಸ್ಥಾನ. ಹೌದು, ತಿರುಪತಿ ಬಾಲಾಜಿ ದೇವಸ್ಥಾನ ಮತ್ತು ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತಾನೂ ಕರೀತಾರೆ. ಇದು ಭಾರತದ ಎರಡನೇ ಶ್ರೀಮಂತ ದೇವಸ್ಥಾನ ಅಂತಾನೂ ಕರೀತಾರೆ. 10ನೇ ಶತಮಾನದಲ್ಲಿ ನಿರ್ಮಿಸಲಾದ ಇದು ವಿಶ್ವದಲ್ಲಿ ಅತಿ ಹೆಚ್ಚು ಭೇಟಿ ನೀಡುವ ಆಧ್ಯಾತ್ಮಿಕ ತಾಣಗಳಲ್ಲಿ ಒಂದು. ಸರ್ಕಾರಿ ವರದಿಗಳ ಪ್ರಕಾರ ದೇವಾಲಯವು ಸುಮಾರು 30,000 ಭಕ್ತರಿಂದ ಪ್ರತಿದಿನ ಸುಮಾರು 6 ಮಿಲಿಯನ್ USA dollar ದೇಣಿಗೆ ಪಡೆಯುತ್ತದೆ ಎಂದು ಹೇಳಲಾಗಿದೆ. ಕಳೆದ ವರ್ಷದ ವೇಳೆಗೆ ಇದರ ಒಟ್ಟು ಆಸ್ತಿ 900 ಕೋಟಿ, ಜೊತೆಗೆ ಚಿನ್ನಾಭರಣಗಳು ಕೂಡ ಸೇರಿವೆ. ಪ್ರತಿ ವರ್ಷ ದೇವಾಲಯಕ್ಕೆ ದಾನ ಮಾಡಿದ ಚಿನ್ನ 3,000 ಕೆಜಿಗಿಂತ ಹೆಚ್ಚು ಎನ್ನಲಾಗುತ್ತದೆ. ಈ ಚಿನ್ನವನ್ನು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಠೇವಣಿಯನ್ನು ಸಹ ಇಡುತ್ತಾರೆ. ಗೆಳೆಯರೇ, ಮೂರನೇ ಸ್ಥಾನದಲ್ಲಿ ಇರುವಂಥ ಮತ್ತೊಂದು ದೇವಸ್ಥಾನ ಮಾತಾ ವೈಷ್ಣೋ ದೇವಿ ದೇವಾಲಯ. ಭಾರತದ ಮೂರನೇ ಶ್ರೀಮಂತ ದೇವಾಲಯ ಮಾತಾ ವೈಷ್ಣೋ ದೇವಿ ದೇವಾಲಯವು ಕತ್ರಾದಿಂದ 14 ಕಿಲೋಮೀಟರ್ ದೂರದಲ್ಲಿರುವ ಈ ಪವಿತ್ರ ಸ್ಥಳವು ಜಮ್ಮುವಿನ ತ್ರಿಕೂಟ ಬೆಟ್ಟಗಳಲ್ಲಿ 5200 ಅಡಿ ಎತ್ತರದಲ್ಲಿರುವ ಮಿಲಿಯನ್ ವರ್ಷಗಳಷ್ಟು ಹಳೆಯದಾದ ಗುಹೆಯೊಳಗೆ ಇದೆ. ಈ ದೇವಾಲಯಕ್ಕೆ ವಾರ್ಷಿಕವಾಗಿ 10 ಮಿಲಿಯನ್ಗಿಂತಲೂ ಹೆಚ್ಚು ಯಾತ್ರಿಕರು ಭೇಟಿ ನೀಡುತ್ತಾರೆ. ಇದು ತಿರುಪತಿ ಬಾಲಾಜಿ ನಂತರ ಭಾರತದಲ್ಲಿ ಎರಡನೇ ಅತಿ ಹೆಚ್ಚು ಭೇಟಿ ನೀಡುವ ದೇವಾಲಯವಾಗಿದೆ. ಕಳೆದ 5 ವರ್ಷಗಳಲ್ಲಿ ಭಕ್ತರು ನೂರಾರು ಕಿಲೋಗ್ರಾಂಗಳಷ್ಟು ಚಿನ್ನವನ್ನು ದಾನ ಮಾಡಿದ್ದಾರೆ. ಇದರಿಂದ ದೇವಾಲಯದ ಚಿನ್ನದ ಸಂಗ್ರಹವು 1.2 ಟನ್ಗಳಿಗೆ ಏರಿದೆ. ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ಸುಮಾರು 500 ಕೋಟಿ ದೇಣಿಗೆ ಪಡೆದಿದೆ ಎಂದು ಅಂದಾಜಿಸಲಾಗಿದೆ. ಭಾರತದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಇದು ಕೂಡ ಒಂದೆನಿಸಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ದೇಶದ 3 ಶ್ರೀಮಂತ ದೇವಸ್ಥಾನಗಳು ಯಾವುವು ಎಂದು. ಮತ್ತೆ ಮುಂದಿನ ಸರ್ತಿ ಭೇಟಿಯಾಗೋಣ. ಧನ್ಯವಾದಗಳು.